ಅಕ್ರಮ ಒಳನುಸುಳುವಿಕೆ ಎದುರಿಸಲು ಕೇಂದ್ರದಿಂದ ಡೆಮೊಗ್ರಫಿ ಮಿಷನ್. ಒಳನುಸುಳುವವರನ್ನ ರಕ್ಷಿಸುವವರು ಬಳಲುತ್ತಾರೆ, ಪ್ರಧಾನಿ ಮೋದಿ. ಭಾರತದ ಗಡಿ ಜನಸಂಖ್ಯಾಶಾಸ್ತ್ರವನ್ನ ಒಳನುಸುಳುವಿಕೆಯ ಮೂಲಕ ಬದಲಾಯಿಸುವ ಪೂರ್ವಯೋಜಿತ ಪಿತೂರಿಯನ್ನ ಎದುರಿಸಲು ಸರ್ಕಾರವು ಜನಸಂಖ್ಯಾಶಾಸ್ತ್ರ ಕಾರ್ಯಾಚರಣೆಯನ್ನ ಪ್ರಾರಂಭಿಸಲು ಸಿದ್ಧತೆ ನಡೆಸುತ್ತಿದೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಘೋಷಿಸಿದ್ದಾರೆ. ನಿನ್ನೆ ಅಸ್ಸಾಂನ ದರ್ರಾಂಗ್ನ ಮಂಗಲ್ಡೋಯ್ನಲ್ಲಿ ನಡೆದ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದ ವೇಳೆ ಒಳನುಸುಳುವಿಕೆ ರಾಷ್ಟ್ರೀಯ ಭದ್ರತೆಗೆ ಗಂಭೀರ ಅಪಾಯ ಎಂದು ಬಣ್ಣಿಸಿದ ಮೋದಿ, ಕಾಂಗ್ರೆಸ್ ಒಳನುಸುಳುವವರನ್ನ ರಕ್ಷಿಸುತ್ತಿದೆ ಎಂದು ಪ್ರಧಾನಿ ಆರೋಪಿಸಿದ್ದಾರೆ. ದೇಶದಲ್ಲಿ ಜನಸಂಖ್ಯಾ ಕಾರ್ಯಾಚರಣೆ ಪ್ರಾರಂಭವಾಗಿದೆ ಮತ್ತು ಬಿಜೆಪಿ ಸರ್ಕಾರದ ಉದ್ದೇಶ ಒಳನುಸುಳುವವರನ್ನ ನಿರ್ಮೂಲನೆ ಮಾಡುವುದು. ಒಳನುಸುಳುವವರನ್ನ ರಕ್ಷಿಸುವವರು ಬಳಲುತ್ತಾರೆ. ನನ್ನ ಮಾತುಗಳನ್ನು ಗಮನಿಸಿ, ದೇಶವು ಅವರನ್ನ ಕ್ಷಮಿಸುವುದಿಲ್ಲ ಎಂದು ಅವರು ಎಚ್ಚರಿಕೆ ನೀಡಿದ್ದಾರೆ. ಅಕ್ರಮ ವಸಾಹತುಗಾರರಿಂದ ಭೂಮಿಯನ್ನ ಮರಳಿ ಪಡೆದಿದ್ದಕ್ಕಾಗಿ ಅವರು ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ಅವರನ್ನ ಶ್ಲಾಘಿಸಿದ್ದಾರೆ. ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ಅವರ ನೇತೃತ್ವದಲ್ಲಿ ಒಳನುಸುಳುವವರು ವಶಪಡಿಸಿಕೊಂಡ ಲಕ್ಷಾಂತರ ಬಿಘಾ ಭೂಮಿಯನ್ನ ಹಿಂದಕ್ಕೆ ಪಡೆಯಲಾಗಿದೆ. ದರಾಂಗ್ನಲ್ಲಿ ಗೋರುಖುಟಿಯಲ್ಲಿನ ಭೂಮಿಯನ್ನ ಒಳನುಸುಳುವವರ ಹಿಡಿತದಲ್ಲಿತ್ತು. ಅತಿಕ್ರಮಣವನ್ನು ತೆರವುಗೊಳಿಸಲಾಗಿದೆ ಎಂದು ಅವರು ಹೇಳಿದ್ದಾರೆ. ಭಾರತ ವಿರೋಧಿ ಪಡೆಗಳೊಂದಿಗೆ ಕಾಂಗ್ರೆಸ್ ಬೆಂಬಲ ನೀಡಿದ್ದಕ್ಕಾಗಿ ಟೀಕಿಸಿದ ಮೋದಿ ಆಪರೇಷನ್ ಸಿಂಧೂರನ್ನ ಉಲ್ಲೇಖಿಸಿದರು. ಇಂದು ನಮ್ಮ ಪಡೆಗಳು ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಯೋತ್ಪಾದನೆಯ ಕಿಂಗ್ ಪಿನ್ಗಳನ್ನು ಬೇರು ಸಹಿತ ಕಿತ್ತು ಹಾಕಿದವು. ಆದರೆ ಕಾಂಗ್ರೆಸ್ ಭಾರತೀಯ ಮಿಲಿಟರಿಯೊಂದಿಗೆ ನಿಲ್ಲುವ ಬದಲು ಪಾಕಿಸ್ತಾನಿ ಮಿಲಿಟರಿಯೊಂದಿಗೆ ನಿಂತಿತು ಎಂದು ಅವರು ಹೇಳಿದ್ದಾರೆ.